ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಧೃಷ್ಟದ್ಯುಮ್ನನು ಶಲ್ಯನ ಮಗನನ್ನು ಕೊಂದುದು ಎಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ ಸಂಜಯನು ಹೇಳುತ್ತಿರುವನು, ಅಶ್ವತ್ಥಾಮನು, ಭೂರಿಶ್ರವಸ್ಸು, ಶಲ್ಯನು, ಶ್ರೀ ಚಿತ್ರಸೇನನು, ಶಲನ ಪುತ್ರನು ಇವರೆಲ್ಲರೂ ಸೇರಿ ಅಭಿಮನ್ಯುವನ್ನು ಸುತ್ತಿಕೊಂಡರು. ಹೀಗೆ ಮಹಾ ತೇಜಸ್ವಿಗಳಾದ ಐದು ಮಂದಿ ವೀರರು ಬಾಲಕನಾದ ಅಭಿಮನ್ಯುವನ್ನು ಒಂದಾಗಿ ಸೇರಿ ಎದುರಿಸಿದಾಗ ಹಲವು ಸೇನೆಗಳು ಒಂದು ಸಿಂಹದ ಮರಿಯನ್ನು ಸುತ್ತಿ ಎದುರಿಸುವಂತೆ ಜನರಿಗೆ ತೋರಿತು. ಆ ಅಭಿಮನ್ಯುವು ಐದು ಮಂದಿಯನ್ನು ತಾನೊಬ್ಬನೇ ಎದುರಿಸಿದನು. ಗುರಿ ಹಿಡಿದು ಹೊಡೆಯುವುದರಲ್ಲಿಯಾಗಲಿ, ಶೌರ್ಯದಲ್ಲಿಯಾಗಲಿ, ಪರಾಕ್ರಮದಲ್ಲಿಯಾಗಲಿ, ಅಸ್ತ್ರದಲ್ಲಿಯಾಗಲಿ, ಹಸ್ತಲಾಘವದಲ್ಲಿಯಾಗಲಿ ಆ ಅಭಿಮನ್ಯುವಿಗೆ ಸಾಟಿಯಾದವನು ಯಾವನೊಬ್ಬನೂ ಇರಲಿಲ್ಲ. ಹೀಗೆ ಅಭಿಮನ್ಯುವು ಐದಾರು ಮಂದಿ ಮಹಾರಥರಿಗೆ ಎದುರಾಗುವುದನ್ನು ನೋಡಿ ಅರ್ಜುನನು ಕೋಪದಿಂದ ಒಂದು ಸಿಂಹನಾದವನ್ನು ಮಾಡಿದನು. ಆಗಲೂ ಅಭಿಮನ್ಯುವು ಬಹಳ ಪ್ರಯತ್ನಪೂರ್ವಕವಾಗಿ ನಿನ್ನ ಸೈನ್ಯಗಳನ್ನೆಲ್ಲ ಎದುರಿಸುತ್ತಿರುವುದನ್ನು ನೋಡಿ ನಿನ್ನ ಸೈನ್ಯದಲ್ಲಿದ್ದ ಇನ್ನೂ ಅನೇಕ ವೀರರು ಅವನನ್ನು ಸುತ್ತಿಕೊಂಡರು. ಅಭಿಮನ್ಯುವು ಆ ಕೌರವ ಸೈನ್ಯವನ್ನು ಬಹಳ ಶೌರ್ಯದಿಂದ ಧ್ವಂಸ ಮಾಡುತ್ತಾ ಬಂದನು. ಅವನ ಕೈಯಲ್ಲಿ ಆಡುತ್ತಿದ್ದ ಬಿಲ್ಲು ಸೂರ್ಯನಂತೆ ಜ್ವಲಿಸುತ್ತಾ ಅತಿ ವೇಗವುಳ್ಳದ್ದಾಗಿ ಆಶ್ಚರ್ಯಕರವಾಗಿ ಕಾಣುತ್ತಿತ್ತು. ಆಗ ಅಭಿಮನ್ಯುವು ಅಶ್ವತ್ಥಾಮನನ್ನು ಒಂದು ಬಾಣದಿಂದಲೂ ಶಲ್ಯನನ್ನು ಐದು ಬಾಣಗಳಿಂದಲೂ ಹೊಡೆದು ಸಾಯಮನಿ ಪುತ್ರನಾದ ಅಂದರೆ ಶಲ ಶಲಪುತ್ರನಾದ ಶಲಪುತ್ರನ ಧ್ವಜವನ್ನು ಏಳು ಬಾಣಗಳಿಂದ ಮುರಿದು ಕೆಡಹಿದನು. ಇಷ್ಟರಲ್ಲಿಯೇ ಚಿನ್ನದ ಹಿಡಿಯುಳ್ಳ ಮಹಾಶಕ್ತಿಯೊಂದನ್ನು ಸೌಮದತ್ತಿಯು ಅಭಿಮನ್ಯುವಿನ ಮೇಲೆ ಪ್ರಯೋಗಿಸಿದನು. ಸರ್ಪ ಸಮಾನವಾದ ಆ ಶಕ್ತಿಯನ್ನು ಅಭಿಮನ್ಯುವು ಒಂದೇ ಬಾಣದಿಂದ ಕತ್ತರಿಸಿದನು. ಹಾಗೆಯೇ ತನ್ನ ಮೇಲೆ ಮಹಾವೇಗದಿಂದ ಬಾಣಗಳನ್ನು ಪ್ರಯೋಗಿಸುತ್ತಿದ್ದ ಶಲ್ಯನ ಧನುಸ್ಸನ್ನು ಒಂದು ಬಾಣದಿಂದ ಕಡಿದು ಹಾಕಿದನು. ಆ ಶಲ್ಯನ ನಾಲ್ಕು ಕುದುರೆಗಳನ್ನು ನಾಲ್ಕು ಭಾಗಗಳಿಂದ ನಾಲ್ಕು ಬಾಣಗಳಿಂದ ಕೊಂದನು. ಆಗ ಭೂರಿಶ್ರವಸ್ಸು, ಶಲ್ಯ, ಅಶ್ವತ್ಥಾಮ, ಶಲಪುತ್ರ, ಶಲರೆಂಬ ಶಲರೆಂಬಿ ಐವರು ಆ ಅಭಿಮನ್ಯುವಿನ ಬಾಹುಬಲವನ್ನು ಮೀರಿಸಲಾರದೆ ಹೋದರು. ಇಷ್ಟರಲ್ಲಿಯೇ ದುರ್ಯೋಧನನು ಅಭಿಮನ್ಯುವಿನ ಪರಾಕ್ರಮವನ್ನು ನೋಡಿ ಇಪ್ಪತ್ತೈದು ಸಹಸ್ರ ಸಂಖ್ಯೆಯುಳ್ಳ ತ್ರಿಗರ್ತ, ಮುದ್ ಮದ್ರ, ಕೇಕಯ ವೀರರನ್ನು ಅಭಿಮನ್ಯುವಿನ ಮೇಲೆ ಯುದ್ಧಕ್ಕಾಗಿ ಕಳುಹಿಸಿದನು. ಅವರೆಲ್ಲರೂ ಧನುರ್ವೇದಗಳನ್ನು ಬಲ್ಲವರು, ಶತ್ರು ದುರ್ಜಯರು. ಇಂಥವರು ಅರ್ಜುನನನ್ನು ಅವನ ಮಗನಾದ ಅಭಿಮನ್ಯುವನ್ನು ಏಕಕಾಲದಲ್ಲಿ ಸುತ್ತಿಕೊಂಡರು. ಹೀಗೆ ತಂದೆ ಮಕ್ಕಳಿಬ್ಬರು ಅನೇಕ ಶತ್ರುಗಳ ನಡುವೆ ಸಿಕ್ಕಿರುವುದನ್ನು ಸೇನಾಪತಿಯಾದ ಧೃಷ್ಟದ್ಯುಮ್ನನು ದೂರದಿಂದಲೇ ಕಂಡನು. ಒಡನೆಯೇ ಅವನು ಅನೇಕ ಸಹಸ್ರ ರಥ ಗಜ ಸಮೂಹಗಳಿಂದಲೂ ಲಕ್ಷ ಸಂಖ್ಯೆಯ ಪದಾತಿಗಳಿಂದಲೂ ಕೂಡಿದವನಾಗಿ ರಥವನ್ನೇರಿ ಧನುಷ್ ಠಂಕಾರ ಮಾಡುತ್ತಾ ಇವರ ಸಹಾಯಕ್ಕಾಗಿ ಆ ಸೈನ್ಯವನ್ನು ನಡೆಸಿಕೊಂಡು ಬಂದನು.
ಹೀಗೆ ಧೃಷ್ಟದ್ಯುಮ್ನನು ಪಾರಿವಾಳದ ಬಣ್ಣವುಳ್ಳ ಕುದುರೆಗಳನ್ನು ಹೂಡಿದ ರಥದ ಮೇಲೇರಿ ಕುಳಿತು ಆ ದೊಡ್ಡ ಸೈನ್ಯದೊಡನೆ ಹೊರಟು ಮದ್ರ ಕೇಕಯ ಸೈನ್ಯಗಳನ್ನು ಎದುರಿಸಿ ಬಂದನು. ದೃಢ ಧನುರ್ಧಾರಿಯು ಕೀರ್ತಿಶಾಲಿಯೂ ಆದ ಆ ಧೃಷ್ಟದ್ಯುಮ್ನನು ಯುದ್ಧೋತ್ಸಾಹವುಳ್ಳ ದೊಡ್ಡ ಚತುರಂಗ ಸೈನ್ಯದೊಡನೆ ಶತ್ರು ಸೈನ್ಯವನ್ನು ಸಮೀಪಿಸಿದೊಡನೆ ಅರ್ಜುನನನ್ನು ಎದುರಿಸುವುದಕ್ಕಾಗಿ ಹೋಗುತ್ತಿದ್ದ ಕೃಪನ ಭುಜದ ಕೀಲಿಗೆ ಗುರಿಯಿಟ್ಟು ಮೂರು ಬಾಣಗಳನ್ನು ಬಿಟ್ಟನು. ಆಮೇಲೆ ಹತ್ತು ಬಾಣಗಳಿಂದ ಹತ್ತು ಮಂದಿ ಮದ್ರಕ ವೀರರನ್ನು ಹೊಡೆದು ಆಮೇಲೆ ಕೃತವರ್ಮನಿಗೆ ಬೆಂಗಾವಲಾಗಿ ನಿಂತಿದ್ದ ವೀರನೊಬ್ಬನನ್ನು ಭಲ್ಲಾಯುಧದಿಂದ ಒಂದೇ ಪ್ರಹಾರಕ್ಕೆ ಕೊಂದು ಬಿಟ್ಟನು. ಆಮೇಲೆ ಪೌರವ ಕುಲದ ದಮನನೆಂಬುವನನ್ನು ಹರಿತವಾದ ಮನೆಯುಳ್ಳ ಒಂದು ಬಾಣದಿಂದ ಹೊಡೆದನು. ಇಷ್ಟರಲ್ಲಿಯೇ ಶಲಪುತ್ರನು ಧೃಷ್ಟದ್ಯುಮ್ನನನ್ನು ಎದುರಿಸಿ ಅವನ ಮೇಲೆ ಮೂವತ್ತು ಬಾಣಗಳನ್ನು ಹೊಡೆದನು. ಅವನ ಸಾರಥಿಯನ್ನು ಹತ್ತು ಬಾಣಗಳಿಂದ ಹೊಡೆದನು. ಈ ಪ್ರಹಾರಗಳಿಂದ ನೊಂದ ಧೃಷ್ಟದ್ಯುಮ್ನನು ಅತ್ಯಾಕ್ರೋಶದಿಂದ ಕಡೆ ಬಾಯಿಗಳನ್ನು ನೆಕ್ಕುತ್ತಾ ಅತಿ ತೀಕ್ಷ್ಣವಾದ ಒಂದು ಭಲ್ಲಾಯುಧದಿಂದ ಅವನ ಬಿಲ್ಲನ್ನು ಕತ್ತರಿಸಿಬಿಟ್ಟನು. ಇಪ್ಪತ್ತೈದು ಬಾಣಗಳಿಂದ ಅವನನ್ನು, ಅವನ ಎರಡು ಪಕ್ಕಗಳಲ್ಲಿದ್ದ ಸಾರಥಿಗಳನ್ನು, ಅವನ ಕುದುರೆಗಳನ್ನು ಹೊಡೆದನು. ಕುದುರೆಗಳು ಸತ್ತು ಬಿದ್ದರೂ ಶಲಪುತ್ರನು ತನ್ನ ರಥದಲ್ಲಿಯೇ ಕುಳಿತು ಧೃಷ್ಟದ್ಯುಮ್ನನನ್ನು ದುರದುರನ ಕೋಪದಿಂದ ನೋಡುತ್ತಾ ಭಯಂಕರವಾದ ಉಕ್ಕಿನ ಕತ್ತಿಯೊಂದನ್ನು ಕೈಗೆತ್ತಿಕೊಂಡು ಕಾಲ್ನಡೆಯಿಂದಲೇ ಹೊರಟು ರಥದ ಮೇಲೆ ಕುಳಿತಿದ್ದ ಧೃಷ್ಟದ್ಯುಮ್ನನ ತಲೆಯನ್ನು ಕಡಿಯುವುದಕ್ಕಾಗಿ ಓಡಿ ಬಂದನು. ಕತ್ತಿ ಗುರಾಣಿಗಳನ್ನು ಕೈಯಲ್ಲಿ ಹಿಡಿದು ತಿರುಗಿಸುತ್ತಾ ದೊಡ್ಡ ನದಿ ಪ್ರವಾಹದಂತೆಯೂ ಆಕಾಶದಿಂದ ಬೀಳುವ ಮಹಾಸರ್ಪದಂತೆಯೂ ಕಾಲ ಪ್ರೇರಿತವಾದ ಮೃತ್ಯುವಿನಂತೆಯೂ ಜ್ವಲಿಸುವ ಸೂರ್ಯನಂತೆಯೂ ಮದದಾನೆಯಂತೆಯೂ ಅತಿವೇಗದಿಂದ ಬರುತ್ತಿರುವ ಆ ಶಲಪುತ್ರನನ್ನು ಧೃಷ್ಟದ್ಯುಮ್ನನು ಎಲ್ಲ ಪಾಂಡವ ಸೈನಿಕರು ನೋಡಿದರು. ಅವನು ಬಾಣ ವೇಗಕ್ಕಿಂತಲೂ ಅಧಿಕ ವೇಗವನ್ನು ಹಿಡಿದು ಬಹಳ ಸಮೀಪಕ್ಕೆ ಬಂದಿರುವನು. ಆ ಈ ಅಪಾಯ ಸ್ಥಿತಿಯಲ್ಲಿಯೂ ಧೃಷ್ಟದ್ಯುಮ್ನನು ಎದೆಗುಂದದೆ ತನ್ನ ಗದಾಯುಧವನ್ನೆತ್ತಿ ಒಂದೇ ಪ್ರಹಾರಕ್ಕೆ ಅವನ ತಲೆಯನ್ನು ಭೇದಿಸಿಬಿಟ್ಟನು. ಅವನು ಬೀಳುವಾಗ ಅವನ ಕೈಯಲ್ಲಿದ್ದ ಖಡ್ಗ ಕೇಟಕಗಳೆರಡು ಮಹಾ ಶಬ್ದದೊಡನೆ ಕೆಳಗೆ ಬಿದ್ದವು. ಆ ಶಲಪುತ್ರನನ್ನು ಕೊಂದ ಮೇಲೆ ಪಾಂಚಾಲ ರಾಜಪುತ್ರನಿಗೆ ಮನಃಶಾಂತಿ ಉಂಟಾಯಿತು. ಆ ಕೊಲೆಯನ್ನು ನೋಡಿ ನಿನ್ನ ಸೈನ್ಯದಲ್ಲಿ ದೊಡ್ಡ ಹಾಹಾಕಾರವೆದ್ದಿತು. ಒಡನೆಯೇ ಸಾಯಮನಿಯು ತನ್ನ ಪುತ್ರನ ವಧವನ್ನು ನೋಡಿ ಕೋಪಗೊಂಡು ಧೃಷ್ಟದ್ಯುಮ್ನನನ್ನು ಕೊಲ್ಲುವುದಕ್ಕಾಗಿ ಓಡಿ ಬಂದನು. ಶೂರರಾದ ಅವರಿಬ್ಬರು ಯುದ್ಧಕ್ಕಾಗಿ ಕೈಕಲೆತುದನ್ನು ನಿನ್ನವರು ಪಾಂಡವರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಸಾಯಮನಿಯು ಅಂಕುಶಗಳಿಂದ ಮದದಾನೆಯನ್ನು ಚುಚ್ಚುವಂತೆ ಮೂರು ಬಾಣಗಳಿಂದ ಧೃಷ್ಟದ್ಯುಮ್ನನನ್ನು ಹೊಡೆದನು. ಆಗ ಶಲ್ಯನು ಧೃಷ್ಟದ್ಯುಮ್ನನ ಎದೆಗೆ ಗುರಿಯಿಟ್ಟು ಒಂಬತ್ತು ಬಾಣಗಳನ್ನು ಪ್ರಯೋಗಿಸಿದನು. ಅವರ ಯುದ್ಧವು ಮೇಲೆ ಮೇಲೆ ಪ್ರಬಲವಾಯಿತು. ಇದು ಅರವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.